ಎಲ್ಲರಿಗೂ ನಮಸ್ಕಾರಗಳು. ಮಹಿಳಾ ಬದುಕಿನ ಬುತ್ತಿಗೆ ಸ್ವಾಗತ. ಇದು ಭಾಗ ನಾಲ್ಕನೆಯದು. ಕೆಲವೊಂದು ಕೆಲಸದ ನಿಮಿತ್ತ 4 ತಾರೀಕು ಮಾಡಬೇಕಾದಂಥ ಈ ಕಾರ್ಯಕ್ರಮ ಮಾಡಲು ಆಗಲಿಲ್ಲ. ಅದರ ಜೊತೆಗೆ ಮೊಮ್ಮಗನ ಜನನದ ನಿಮಿತ್ತ ಆ ಕಡೆ ಗಮನ ಕೊಟ್ಟ ಕಾರಣ ಬರೆಯಲು ಕೂಡ ಆಗಲಿಲ್ಲ. ಮಾಹಿತಿ ಮಾತ್ರ ಅಂದೇ ಸಂಗ್ರಹಿಸಿದೆ. ಈ ಒಂದು ಮಹಿಳಾ ಬದುಕಿನ ಬುತ್ತಿಯಲ್ಲಿ ಇವತ್ತು ನಾನು ಪರಿಚಯ ಮಾಡಿಕೊಡ್ತಿರುವುದು ಮಾಲಾ ಅಂತ. ಬಹುಶಃ ತಾವು ಎಲ್ಲರೂ ಮಾಲಾನ ಹೆಸರು ಕೇಳಿರ್ತೀರಿ. ಆದರೂ ಕೂಡ ನಾನು ಅವರ ಕೆಲಸ ಕಾರ್ಯದ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಈ ಮಾಹಿತಿ ತಮಗೆಲ್ಲರಿಗೂ ಸ್ಫೂರ್ತಿಯಾಗುತ್ತದೆ. ತಾವು ಕೂಡ ದಿಟ್ಟತನದಿಂದ ಕೆಲಸ ಕಾರ್ಯಗಳು ನಿರ್ವಹಿಸುತ್ತೀರಿ ಎಂಬ ಬಲವಾದ ನಂಬಿಕೆ ನಂದು. ಮಾಲಾ ನಾನು ತುಂಬ ಚಿಕ್ಕಂದಿನಿಂದ ನೋಡುತ್ತಾ ಬಂದಿದ್ದೇನೆ ಅವರನ್ನು. ಆದರೆ ದೂರದಿಂದ ನೋಡುತ್ತಿದ್ದೆ. ಈಗ ಅವರು ನನಗೆ ಎಷ್ಟು ಹತ್ತಿರ ಆಗಿದ್ದಾರೆ ಅಂತಂದರೆ, ಅಕ್ಕ ಅನ್ನಲಾರದೆ ಮಾತನ್ನೇ ಆಡುವುದಿಲ್ಲ. ತುಂಬ ಗೌರವ ಕೊಡುವ ವ್ಯಕ್ತಿಗಳಲ್ಲಿ ಮಾಲಾ ಒಬ್ಬರು. ಮಾಲಾ ಈಗ ತಮ್ಮ ವಿದ್ಯಾಭ್ಯಾಸ ಮುಗಿಸಿಕೊಂಡು 4 ಚಕ್ರ ತಂಡದ ಜಿಲ್ಲಾ ಅಧ್ಯಕ್ಷರಾಗಿ ಇವರು ಬೆಳೆದ ಪರಿ ಅದ್ಭುತ. ಈಗ ಮಾಲಾ ನಾನು ಅನೇಕ ಕವಿಗೋಷ್ಠಿಗಳಲ್ಲಿ ಇಬ್ಬರು ಭಾಗವಹಿಸುತ್ತಿದ್ದೇವೆ. ಅವರು ಸಾಹಿತ್ಯ ಕ್ಷೇತ್ರಕ್ಕೆ ತುಂಬ ಅಮೂಲ್ಯವಾದ ಕೊಡುಗೆ ಕೊಡುವುದರ ಜೊತೆಗೆ ಅನೇಕ ಸಮಾಜ ಕಾರ್ಯಗಳಲ್ಲಿಯೂ ಕೂಡ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದರಲ್ಲಿ ದೀನದಲಿತರ ಕಷ್ಟಕ್ಕೆ ಸ್ಪಂದಿಸುವ ಗುಣ ಬೆಳೆಸಿಕೊಂಡು ವಿಶೇಷವಾದ ದಿನಗಳಲ್ಲಿ ಪ್ರತಿ ವರ್ಷಕ್ಕೆ ಒಂದು ಸಲ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ರಸ್ತೆ ಬದಿ ಮಲಗಿರುವ ವಯಸ್ಸಾದ ಯಾರೂ ಸಂಬಂಧಿಗಳು ಇರದ ಜನರ ಹತ್ತಿರ ಹೋಗಿ ಅವರಿಗೆ ಬಟ್ಟೆ, ಬೆಚ್ಚನೆಯ ಹೊದಿಕೆ ತಮ್ಮ ತಂಡದೊಂದಿಗೆ ಹೋಗಿ ಕೊಟ್ಟು ಬರುತ್ತಾರೆ. ಅಷ್ಟೇ ಅಲ್ಲ, ಪರಿಸರ ಕಾಳಜಿಯುಳ್ಳ ಮಾಲಾ ಪರಿಸರ ಉಳಿಸಿ ಪರಿಸರ ಬೆಳೆಸಿ ಎಂಬ ಘೋಷವಾಕ್ಯದೊಂದಿಗೆ ಸಸಿ ಕೊಟ್ಟು ಯಾವುದೇ ಒಂದು ಶುಭ ಸಮಾರಂಭ ಕಾರ್ಯಕ್ರಮಕ್ಕೆ ಅವರನ್ನು ಆಹ್ವಾನಿಸಿದಾಗ ಮೊದಲು ಅವರು ಅವರಿಗೆ ಕೊಡುವಂಥ ಒಂದು ದೊಡ್ಡ ಬಹುಮಾನ ಅಂದರೆ ಸಸಿ. ಆ ಸಸಿಯನ್ನು ಅವರು ಕೊಡುವಂಥ ಉದ್ದೇಶ ಅವುಗಳನ್ನು ನೆಡಲು ಮತ್ತು ಪೋಷಿಸಲು. ಇದರಿಂದ ಇವತ್ತು ದೊಡ್ಡ ಪರಿಸರ ಕಾಳಜಿಯುಳ್ಳ ಒಬ್ಬ ಯುವತಿಯಾಗಿ ಬೆಳೆಯುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು.
ಒಂದೇ ಎರಡೇ ಅವರ ಸಾಮಾಜಿಕ ಕಾಳಜಿ ಕೆಲಸಗಳು. ಯುವ ಜನತೆಗೆ ಇವರು ಸ್ಫೂರ್ತಿ. ಬೈಕ್ ರ್ಯಾಲಿ, ಹೆಣ್ಣು ಮಕ್ಕಳಿಗೆ ಅನ್ಯಾಯವಾದರೆ ಹೋರಾಟಕ್ಕೆ ಮುಂದೆ ಬರುತ್ತಾರೆ. ರಕ್ತದಾನ ಶಿಬಿರ, ಜನಜಾಗೃತಿ ಕಾರ್ಯಕ್ರಮ ಮಾಡುತ್ತಾರೆ. ನಾನು ನೋಡಿದ ಹಾಗೆ ಇವರು ಪ್ರತಿದಿನ 5 ಗಂಟೆಗೆ ಭಾಗ್ಯಶ್ರೀ ಬೇಕ್ರಿ, ಕಲಬುರಗಿ ಬಸ್ ನಿಲ್ದಾಣದ ಎದುರಿಗಿರುವ ತಮ್ಮ ಬೇಕ್ರಿಗೆ ಬೆಳಗ್ಗೆನೆ ಬರುತ್ತಾರೆ. ಅವರ ತಂದೆಯವರ ಬರುವವರಿಗೂ ಇವರೇ ನಡೆಸಿಕೊಂಡು ಹೋಗುತ್ತಾರೆ. ಹಾಡುತ್ತಾರೆ, ಭಾಷಣ ಮಾಡುತ್ತಾರೆ, ಕವನ ಬರೆಯುತ್ತಾರೆ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುತ್ತಾರೆ. ಇಂಥ ಒಬ್ಬ ವ್ಯಕ್ತಿ ನಮ್ಮ ಮಧ್ಯದಲ್ಲಿ ಇದ್ದಿದ್ದು ನಮ್ಮ ಭಾಗ್ಯ ಅಲ್ಲವೇ? ನಿಮಗೆ ಏನಾದರೂ ಸಹಾಯ ಬೇಕು ಅಂತಂದಾಗ ಅವರನ್ನು ಸಂಪರ್ಕಿಸಿದರೆ ತುಂಬ ವಿಶಾಲ ಮನೋಭಾವನೆಯಿಂದ ಅವಶ್ಯಕತೆ ಇದ್ದವರಿಗೆ ಸಹಾಯ ಕೂಡ ಮಾಡುತ್ತಾರೆ. ನಾನು ಒಂದು ಸಲ ಕೇಳಿದ ಹಾಗೆ ಹೆಣ್ಣು ಮಕ್ಕಳಿಗೆ ಒಟ್ಟಿನಲ್ಲಿ ಅವರ ಬದುಕು ಚೆನ್ನಾಗಿ ನಡೀಲಿ, ಅವರು ಧೈರ್ಯದಿಂದ ಬದುಕಲಿ ಅಂತ ಅನ್ನೋ ಒಂದು ಉದ್ದೇಶಕ್ಕಾಗಿ ಸ್ವಯಂ ಉದ್ಯೋಗ ಮಾಡಲು ಕೂಡ ಅವರು ಸಹಾಯ ಮಾಡಿರುವಂಥ ಅನೇಕ ಘಟನೆಗಳು ಇವೆ. ಇವರು ಅನಾಥಾಶ್ರಮಕ್ಕೆ ಹೋಗಿ ಕೈತುತ್ತು ತಿನ್ನಿಸಿ ಬರುತ್ತಾರೆ. ಹಾಗೆ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಆಹಾರ ಹೆಚ್ಚಾದರೆ ಅದನ್ನು ಹಾಳು ಮಾಡಬಾರದು ಎಂದು ಹಸಿದವರಿಗೆ ತಾವೇ ಎದುರಿಗೆ ನಿಂತು ಅನ್ನ ನೀರು ಕೊಟ್ಟು ಬರುತ್ತಾರೆ. ಇದು ನನಗೆ ಆ ದೇವರು ಒದಗಿಸಿದ ಕಾಯಕ ಅಕ್ಕ ಎನ್ನುವ ಮಾಲಾ ಮಗುವಿನಂಥ ಮನಸ್ಸು. ಅನ್ಯಾಯ ಆದಾಗ ಗಟ್ಟಿಯಾಗಿ ಎದುರಿಸಿ ಧೈರ್ಯದಿಂದ ಬಾಳಬೇಕು ಎನ್ನುವ ಮನಸ್ಸು. ಇಂದಿನ ಯುವಜನತೆಗೆ, ಮಹಿಳೆಯರಿಗೆ ಅನೇಕ ರೀತಿ ಸಹಾಯ ಮಾಡಿದ್ದಾಳೆ, ಮಾಡುತ್ತಾನೆ ಇದ್ದಾಳೆ. ಇಂಥ ಉತ್ತಮ ಸಮಾಜ ಸೇವೆ ಕೆಲಸ ಕಾರ್ಯಗಳು ಇವರಿಂದ ಹೀಗೆ ಸಾಗಲಿ. ಮಹಿಳಾ ಬದುಕಿನ ಬುತ್ತಿಯಲ್ಲಿ ಇವರ ಮಾಹಿತಿ ಕೇಳಿ ಧೈರ್ಯದಿಂದ ಬದುಕುವ ಮಹಿಳೆಯರು ಹೆಚ್ಚಾಗಲಿ ಮತ್ತು ಇವರನ್ನು ಏನೇ ಸಹಾಯ ಬೇಕಾದರೆ ಇವರನ್ನು ಸಂಪರ್ಕಿಸಲು ಇವರ ನಂಬರು ಮಾಲಾ ಎಚ್ ಕಣ್ಣಿ 949741299995. ಮತ್ತೊಂದು ಸಲ ಅವರ ನಂಬರು 9741299995. ಇಂಥ ಒಂದು ಸಮಾಜ ಸೇವೆ ಒಂದು ಮನೋಭಾವವುಳ್ಳ ಹೆಣ್ಣು ಮಗಳು ಬೆಳಗ್ಗೆ ನೀವು ಬಸ್ ಸ್ಟ್ಯಾಂಡ್ ಹತ್ತಿರ ಬಂದರೆ ಸಿಗುವಂಥ ನಗುಮುಖದ ಮತ್ತು ಸದಾ ಹಣೆಯ ಮೇಲೆ ವಿಭೂತಿಯನ್ನು ಧರಿಸಿರುವಂಥ ಯಾವುದೇ ಕಪಟವಿಲ್ಲದ, ಕಲ್ಮಶವಿಲ್ಲದ ಹೆಣ್ಣು ಮಗಳು ನಮ್ಮ ಮಾಲಾ. ಈ ಮಾಲನ್ನು ಭೇಟಿಯಾದರೆ ಎಷ್ಟೋ ಧೈರ್ಯ ಎಲ್ಲರಿಗೂ ಬರುತ್ತದೆ. ಯಾಕೆಂದರೆ ಅವರ ಮನೆಯ ಸಹಕಾರ ಕೂಡ ಅವರಿಗೆ ಇದೆ. ಅವಳು ಹೇಳುವ ಹಾಗೆ, ನನ್ನ ತಂದೆ ತಾಯಿ ನನಗೆ ತುಂಬ ಸ್ಫೂರ್ತಿ ಅಕ್ಕ. ಯಾಕೆಂದರೆ ಈ ರೀತಿ ಜನರ ಮಧ್ಯದಲ್ಲಿ ನಾನು ನಡೆದಾಡಬೇಕೆಂದರೆ ಅವರ ತುಂಬಿರುವ ಧೈರ್ಯ ನನಗೆ ಅಕ್ಕ ಅಂತ ತುಂಬ ಬಾಯಿ ತುಂಬ ಅಕ್ಕ ಅಂತ ಕರೆಯುವ ಮಾಲನ್ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಇವತ್ತು ನನಗೆ ವಿಡಿಯೋ ಹಾಕಲು ಒಂದಿಷ್ಟು ಸಮಯ ಮಾಡಿಕೊಂಡು ಈ ವಿಡಿಯೋ ಹಾಕುತ್ತಿದ್ದೇನೆ. ಈ ವಿಡಿಯೋ ಕೇಳಿದವರು ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಒಂದು ಲೈಕ್ ಮಾಡಿ, ಕಾಮೆಂಟ್ ಬರೆಯಿರಿ. ನಮ್ಮ ಮಧ್ಯದಲ್ಲಿ ಇರುವಂಥ ಸ್ಫೂರ್ತಿದಾಯಕ ಹೆಣ್ಣು ಮಕ್ಕಳ ಬದುಕನ್ನು ನಾವು ಮಾತನಾಡೋಣ, ಅವರ ಹಾಗೆ ಬೆಳೆಯೋಣ. ಏನಾದರೂ ಸಹಾಯ ಬೇಕಾದರೆ ಒಬ್ಬರೊಬ್ಬರನ್ನು ಮಾಡಿಕೊಂಡು ಧೈರ್ಯದಿಂದ ಬದುಕಲು ಕಲಿಯಬೇಕು ಅನ್ನುವುದೇ ಈ ಮಹಿಳಾ ಬದುಕಿನ ಬುತ್ತಿಯ ಒಂದು ಮಾಹಿತಿ. ಈ ವಿಡಿಯೋ ಇಷ್ಟ ಆಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಾನು ಬರುತ್ತೇನೆ. ನಾನು ಕಲಬುರಗಿ ಜಿಲ್ಲೆಯ ನಮ್ಮ ಭಾಗದಲ್ಲೇ ಇರುವಂಥ ಮಹಿಳೆಯರ ಒಂದು ಕಿರು ಪರಿಚಯದೊಂದಿಗೆ ಅವರಲ್ಲಿರುವಂಥ ಒಂದಿಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾತ್ರ ನಾನು ಹಂಚಿಕೊಳ್ಳುತ್ತಿದ್ದೇನೆ. ಇದು ಕೂಡ ಒಂದು ಒಳ್ಳೆಯ ಸಮಾಜ ಸೇವೆ. ಅದಕ್ಕಾಗಿ ತಮಗೆಲ್ಲರಿಗೂ ಇಷ್ಟ ಆಗುತ್ತದೆ ಎಂಬ ಬಲವಾದ ನಂಬಿಕೆಯೂ ನಂದು. ಇಷ್ಟವಾದರೆ ಕಾಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಕಂಪ್ಲೀಟಾಗಿ ವಿಡಿಯೋ ನೋಡುವುದನ್ನು ಮರೆಯಬೇಡಿ. ಯಾಕೆಂದರೆ ಇದರಿಂದ ನನಗೂ ಕೂಡ ಸಹಾಯ ಆಗುತ್ತದೆ. ನಾವು ಒಬ್ಬರಿಗೆ ಸಹಾಯ ಮಾಡಿದಾಗ ಭಗವಂತ ನಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ ಎನ್ನುವ ನಂಬಿಕೆ ನಂದು. ನಾನು ಸರ್ಕಾರಿ ಶಿಕ್ಷಕಿಯಾಗಿ ಮಕ್ಕಳ ಜೊತೆ ಸಮಯ ಕಳೆಯುವುದರಿಂದ ಮಕ್ಕಳಿಗೆ ಕೂಡ ಇವರು ಸ್ಫೂರ್ತಿ ಆಗಬಲ್ಲರು ಅನ್ನುವ ಒಂದು ಉದ್ದೇಶವೂ ನನಗಿದೆ. ಯಾವುದೇ ಅಪೇಕ್ಷೆ ಇಲ್ಲದೆ ಈ ಕಾರ್ಯ ನಾನು ಮಾಡುತ್ತಿರೋದರಿಂದ ತಮ್ಮೆಲ್ಲರ ಬೆಂಬಲವೇ ನನಗೆ ಶಕ್ತಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.